ಓಕೆ, ಹದಿನೈದನೇ ಶ್ಲೋಕ. ಓಕೆ, ಶ್ರೀಮದ್ ಭಾಗವತಂ ಮೊದಲನೇ ಸ್ಕಂದ ಮೊದಲನೇ ಅಧ್ಯಾಯ ಹದಿನೈದನೇ ಶ್ಲೋಕ. ಯತ್ಪಾದ ಸಂಶಯ ಸುತ ಮುನಯ ಪ್ರಶಮಾಯಾನಃ ಸದ್ಯ ಪುನಂತಿ ಉಪಾಸ್ಪೃಷ್ಟ ಸ್ವರುದ್ರಿಣಿ ಆಪೋ ಅನುಸೇವಯ. ಎಲ್ಲೇ ಸುತಮುನಿಗಳೇ, ಭಗವಂತನ ಪಾದ ಪದ್ಮಗಳಲ್ಲಿ ಸಂಪೂರ್ಣವಾಗಿ ಆಶ್ರಯ ಪಡೆದ ಋಷಿವರೇಣ್ಯರು ತಮ್ಮೊಡನೆ ಸಂಪರ್ಕ ಸಾಧಿಸುವವರನ್ನು ತಕ್ಷಣವೇ ಪವಿತ್ರಗೊಳಿಸಿ ಪವಿತ್ರಗೊಳಿಸಬಲ್ಲ ಬಲ್ಲರು. ಆದರೆ ಗಂಗಾಜಲ ಸುದೀರ್ಘ ಬಳಕೆ ನಂತರ ಪವಿತ್ರಗೊಳಿಸುವುದು. ಭಾವಾರ್ಥ by Divine Grace A C Bhakti Swami Srila Prabhupada Srila Prabhupada Ki Jai. S, ನೋಡಿ ಹೇಗೆಂದ್ರೆ ಇಲ್ಲಿ ಹೇಳುವಂಥದ್ದು, ಭಗವಂತನ ಶುದ್ಧ ಭಕ್ತರು ಗಂಗೆಗಿಂತ ಪ್ಯೂರ್ ಅಂತೆ. ಆಕ್ಚುಲಿ ಗಂಗೆ ತುಂಬಾ ಪ್ಯೂರ್. ಯಾಕಂದ್ರೆ ನೋಡಿ, ಈಗ ನೀವು ಎಂಥದ್ದು ನಿಮಗೆ ನಿದ್ದೆ ಇರಲಿ, ನೀವು ಹೋಗಿ ಸ್ನಾನ ಮಾಡಿದ ಕೂಡಲೇ ನಿಮ್ದೆಲ್ಲ ನೀವು ಫ್ರೆಶ್ ಆಗ್ತೀರಿ. ಯಾಕಂದ್ರೆ ನೀರಲ್ಲಿ ಅಷ್ಟು ಇದುಂಟು. ಅದು ಕೂಡ ಗಂಗೆ ಗಂಗೆ ಬೇರೆ ಏನಲ್ಲ, ಆ ಕೃಷ್ಣನಿಂದ ಬಂದಂಥದ್ದು, ವಿಷ್ಣುವಿಂದ. ಹಾಗಾಗಿ ಅದು ತುಂಬ ಪ್ಯೂರ್. ಹಾಗಾಗಿ ಇಲ್ಲಿ ಗಂಗೆಯನ್ನು ಶುದ್ಧ ಭಕ್ತರಿಗೆ ಕಂಪೇರ್ ಮಾಡಿದ್ದಾರೆ. ಈಗ ಇದಕ್ಕೆ ಒಂದು ಸಣ್ಣ ಒಂದು ಇನ್ಸ್ಟೆನ್ಸ್ ಅನ್ನು ಹೇಳ್ತೇನೆ. ಒಮ್ಮೆ ಎಂತ ಆಗ್ತದೆ ಅಂದ್ರೆ, ಗಂಗೆ ಹೋಗಿ ಸೀದಾ ವಿಷ್ಣು ಹತ್ರ ಹೋಗ್ತಾಳೆ. ವಿಷ್ಣು ಹತ್ರ ಹೋಗಿ ಹೇಳ್ತಾಳೆ, ನನ್ನ ಈ ಗಂಗೆಯಲ್ಲಿ ಎಲ್ಲರೂ ಬಂದು ಸ್ನಾನ ಮಾಡಿ ಹೋಗ್ತಾರೆ ಕಲಿಯುಗದವರು, ಅವರೆಲ್ಲ ಅವರ ಕೆಟ್ಟದನ್ನು ನನಗೆ ಕೆಟ್ಟದನ್ನು ನನಗೆ ಬಿಟ್ಟು ಹೋಗ್ತಾ ಇದ್ದಾರೆ, ನೀನು ಇದಕ್ಕೆಂತಾದ್ರೂ ವ್ಯವಸ್ಥೆ ಮಾಡು ಅಂತ ಹೇಳ್ತಾನೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ನೀನು ಟೆನ್ಷನ್ ಮಾಡಬೇಡ, ಕಲಿಯುಗದಲ್ಲಿ ಒಬ್ಬ ಶುದ್ಧ ಭಕ್ತ ಬರ್ತಾನೆ. ಇದು ಪ್ರಭುಪಾದ ಇನ್ಸ್ಟೆನ್ಸ್ ಅಲ್ಲಿ ಕೂಡ ಉಂಟು ಕೊಟೇಶನ್. ಶುದ್ಧ ಭಕ್ತ ಬರ್ತಾನೆ, ಅವ ಈ ಇಡೀ ವಿಶ್ವದ ವಿಶ್ವದಲ್ಲಿ ಈ ಪ್ರಚಾರ ಮಾಡ್ತಾನೆ ಕೃಷ್ಣನ ಬಗ್ಗೆ. ಮತ್ತೆ ಅವನು ಸ್ನಾನ ಮಾಡ್ತಾನೆ, ಮತ್ತೆ ನಿನ್ನು ಎಂತ ನೀನು ಪ್ಯೂರಿಟಿ ಆಗ್ತೀಯಾ ಅಂತ ಹೇಳಿದ್ರು. ಹಾಗೆ ನೋಡಿ ಎಷ್ಟು ಮಹತ್ವ ಉಂಟು, ಕೃಷ್ಣನೇ ಸ್ವತಃ ಹೇಳಿದಂಥದ್ದು ಗಂಗೆಗೆ. ಅದೇ ರೀತಿ ಪ್ರಭುಪಾದ್ ಪ್ರಭುಪಾದ್ ಬಂದು ಈಗ ಗಂಗೆಯಲ್ಲಿ ಸ್ನಾನ ಮಾಡಿದ್ರು, ಮತ್ತೆ ಈಗ ಎಲ್ಲ ಶುದ್ಧ ಭಕ್ತರು ಮಾಡಿದ್ದಾರೆ ಪ್ರಭುಪಾದ್, ಅಂದ್ರೆ ಎಲ್ಲ ಭಕ್ತರು ಮಾಡಿದ್ದಾರೆ. ಹಾಗಾಗಿ ಅವರು ಕೂಡ ಈಗ ಮಾಡ್ತಾರೆ, ಈಗ ಗಂಗೆ ಪ್ಯೂರಿಫೈ ಆಗ್ತಾ ಉಂಟು.
ಇದು ತುಂಬಾ ಒಂದು ಎಂತ ಹೇಳೋದು, ಈ ಇದಕ್ಕೆ ರಿಲೇಟೆಡ್ ಆಗಿ ನಾನು ಹೇಳಿದೆ. ಅಷ್ಟು ವ್ಯಾಲ್ಯೂ ಭಕ್ತರಿಗೆ ಮತ್ತೆ ಗಂಗೆಯನ್ನು ಕಂಪೇರ್ ಮಾಡೋದಾದ್ರೆ ಭಕ್ತರು, ಶುದ್ಧ ಭಕ್ತರು ಯಾವಾಗಲೂ ಮೇಲೆ. ಎಸ್, ಭಗವಂತನ ಶುದ್ಧ ಭಕ್ತರು ಗಂಗಾ ನದಿಯ ಪವಿತ್ರ ಜಲಕ್ಕಿಂತ ಹೆಚ್ಚು ಶಕ್ತರು. ತುಂಬಾ ಅವರು ಎಂತ ಹೇಳುದು, ಗಂಗಾ ನದಿಗಿಂತ ತುಂಬಾ ಅವರು ಹೆಚ್ಚು ಶಕ್ತ ಶಕ್ತಿ ಉಂಟು ಅವರಿಗೆ. ಗಂಗಾ ನದಿಯ ಜಲವನ್ನು ಸುದೀರ್ಘ ಕಾಲ ಬಳಸುವುದರಿಂದ ಆಧ್ಯಾತ್ಮಿಕ ಲಾಭ ಪಡೆಯಬಹುದು. ಅಂದ್ರೆ ಗಂಗಾ ನದಿಯ ನೀರನ್ನು ಬಳಸುವುದು ನಮಗೆ ಆಧ್ಯಾತ್ಮಿಕ ಲಾಭ ಸಿಗ್ತದಂತೆ. ಆದರೆ ವ್ಯಕ್ತಿಯು ಭಗವಂತನ ಶುದ್ಧ ಭಕ್ತನ ದಯೆಯಿಂದ ಕೂಡಲೇ ಪವಿತ್ರಾತ್ಮನಾಗುವುದು. ಆದರೆ ನೋಡಿ, ಅದು ಸುದೀರ್ಘ ಬಳಕೆಯಿಂದ ಗಂಗೆಯಲ್ಲಿ ನಾವು ಮುಂದೆ ನಮ್ಗೆ ಲಾಭ ಸಿಗ್ತದೆ. ಆದ್ರೆ ಕ್ವಿಕ್ಲಿ ತೂರ್ಣಂ, ತೂರ್ಣಂ ಅಂದ್ರೆ ಕ್ವಿಕ್ಲಿ. ಆದರೆ ಭಗವ ವ್ಯಕ್ತಿಯು ಭಗವಂತನ ಶುದ್ಧ ಭಕ್ತನ ದಯೆಯಿಂದ ಕೂಡಲೇ ಪವಿತ್ರಾತ್ಮನಾಗಬಹುದು. ಇಮಿಡಿಯೇಟ್ ನಾವು ಪವಿತ್ರಾತ್ಮ ಆಗುದು. ಆದ್ರೆ ಗಂಗೆಯಲ್ಲಿ ನಾವು ಅಷ್ಟು ವರ್ಷ ಸ್ನಾನ ಮಾಡಿದ ಮೇಲೆ ನಾವು ಪವಿತ್ರಾತ್ಮ ಆಗ್ಬೋದು. ಶುದ್ಧ ಭಕ್ತರು ನೀವು ಈ ಸಂಘ ಮಾಡಿದ್ರೆ ಇಮಿಡಿಯೇಟ್ ನೀವು ಪವಿತ್ರಾತ್ಮ ಆಗ್ಬೋದು. ಹುಟ್ಟಿನಿಂದ ಶೂದ್ರನಿರಲಿ, ಸ್ತ್ರೀಯರಲಿ, ವಣಿಕರಿರಲಿ ಅಥವಾ ಯಾರೇ ಆಗಲಿ ಭಗವಂತನ ಪಾದಗಳನ್ನು ಆಶೆ ಪಡೆಯಬಹುದು, ತನ್ಮೂಲಕ ದೇವೋತ್ತಮ ಪುರುಷನಲ್ಲಿ ಮರಳಬಹುದು. ಹೀಗೆಂದು ಭಗವದ್ಗೀತೆಯಲ್ಲಿ ಹೇಳಲಾಗಿದೆ. ಆ ಒಂಬತ್ತನೇ ಅಧ್ಯಾಯ ಶ್ಲೋಕ ಕೂಡ ಉಂಟು. ಅಂದ್ರೆ ಯಾರೇ ಕೂಡ ಸ್ತ್ರೀಯ ಇರಲಿ, ವೈಶ್ಯ ಇರಲಿ, ಶೂದ್ರ ಇರಲಿ, ಯಾರೇ ಕೂಡ ಕೃಷ್ಣ ಪ್ರಜ್ಞೆಯಲ್ಲಿ ಮೇಲೆ ಬರ್ಬೋದು. ಇದು ಎಂತ ಹೇಳುದು, ಆ ಆ ಪರ್ಟಿಕ್ಯುಲರ್ ಜಾತಿಗೆ ಆ ರೀತಿ ಅಲ್ಲ, ಎಲ್ಲರಿಗೆ ಕೃಷ್ಣ ಪ್ರಜ್ಞೆ. ಹೀಗೆ ಎಂದು ಭಗವದ್ಗೀತೆ ಹೇಳಲಾಗಿದೆ. ಭಗವಂತನ ಪಾದ ಕಮಲಗಳಲ್ಲಿ ಆಶೆ ಪಡೆಯುವುದು ಎಂದರೆ ಪರಿಶುದ್ಧ ಭಕ್ತರಲ್ಲಿ ಆಶೆ ಪಡೆಯುವುದು ಎಂದು ಅರ್ಥ. ನೋಡಿ, ಈಗ ಹೆಚ್ಚಿನವರು ಹೇಳ್ತಾರೆ ನಮಗೆ ಕೃಷ್ಣನ ಪಾದದಲ್ಲಿ ಆಶ್ರಯ ಬೇಕು, ಹಾಗೆ ನಮಗೆ ಆಶ್ರಯ ಸಿಗುವುದಿಲ್ಲ. ಫಸ್ಟಿಗೆ ನಾವು ಕೃಷ್ಣನ ಭಕ್ತರ ಪಾದದಲ್ಲಿ ನಾವು ಆಶ್ರಯ ಪಡಬೇಕು, ಮತ್ತೆ ನಮಗೆ ಸಿಗ್ತದೆ. ಡೈರೆಕ್ಟ್ ಕೃಷ್ಣನ ಪಾದದಲ್ಲಿ ನಿಮಗೆ ಆಶ್ರಯ ಸಿಗುವುದಿಲ್ಲ ಎಂದರೆ ಪರಿಶುದ್ಧ ಭಕ್ತರ ಆಶ್ರಯ ಪಡೆಯುವುದೆಂದು ಅರ್ಥ. ಸೇವೆಯೇ ತಮ್ಮ ಏಕೈಕ ಕರ್ತವ್ಯವನ್ನು ಭಾವಿಸಿದ ಪರಿಶುದ್ಧ ಭಕ್ತರನ್ನು ಪ್ರಭುಪಾದ ಮತ್ತು ವಿಷ್ಣುಪಾದ ಎಂಬ ಹೆಸರಲ್ಲಿ ಗೌರವಿಸಲಾಗಿದೆ. ನೋಡಿ, ಈ ಸೆಂಟೆನ್ಸ್ ತುಂಬಾ ಇಂಪಾರ್ಟೆಂಟ್. ಪ್ರಭುಪಾದ ಈ ಮೊದಲ ಸ್ಕಂದ ಭಾಗವತ ಬರೆದದ್ದು ಅರವತ್ತೈದರ ಒಳಗೆ, ಅಂದ್ರೆ ಅವರು ಪಾಶ್ಚಾತ್ಯ ದೇಶ ಹೋಗುವ ಮುಂಚೆ ವೃಂದಾವನದಲ್ಲಿ ಬರೆದದ್ದು. ಆಗ ಅವರ ಮೂವ್ಮೆಂಟೇ ಸ್ಟಾರ್ಟ್ ಆಗಲಿಲ್ಲ. ಮತ್ತೆ ಪ್ರಭುಪಾದ್ ನೋಡಿ, ಪ್ರಭುಪಾದ ಹೆಸರಲ್ಲಿ ಪ್ರಭುಪಾದ್ ಅಂದ್ರೆ His Divine Grace A C Bhaktivedanta Swami Srila Prabhupada, ಅವ್ರಿಗೆ ಹೀಗೆ ಸಿಕ್ತು ಟೈಟಲ್. ಮತ್ತೆ ನಾವೀಗ ಆ ಪ್ರಭುಪಾದಿಗೆ ಜಯ ಓಂ ವಿಷ್ಣುಪಾದ್ ಪರಮಹಂಸ ಪರಿವ್ರಾಜಾಚಾರ್ಯ, ಆ ವಿಷ್ಣುಪಾದ ಕೂಡ ಉಂಟು ಅವರಿಗೆ. ಹಾಗಾಗಿ ಇದು ನೋಡಿ, ಇದು ಹೇಗೆ ಅಂದ್ರೆ ಶುದ್ಧ ಭಕ್ತರಿಗೆ ಅವರ ಫ್ಯೂಚರ್ ಹೇಗೆ ಅಂದ್ರೆ ಎಲ್ಲವೂ ಕಾಣ್ತದೆ.
ನಮ್ಗೆ ಹಾಗೆಲ್ಲ, ನಮ್ಗೆ ನೆಕ್ಸ್ಟ್ ನಮ್ಮ ಹೊಟ್ಟೆಯಲ್ಲಿ ಎಂತ ಆಗ್ತದೆ ನಮ್ಗೆ ಗೊತ್ತಿಲ್ಲ, ಎಂಥ ರೋಗ ಬರ್ಬೋದು. ಅದು ಶುದ್ಧ ಭಕ್ತರಾಗಿಲ್ಲ. ಶುದ್ಧ ಭಕ್ತರಿಗೆ ಅವರು ಅಷ್ಟು ಕೃಷ್ಣನಲ್ಲಿ ಮಗ್ನರಾದ ಕಾರಣ ಅವ್ರಿಗೆಲ್ಲವೂ ಕಾಣಿಸ್ತದೆ. ಇಂಥ ಇದು ಇಂಥ ಭಕ್ತರು ಭಗವಂತನ ಪಾದ ಪದ್ಮಗಳಲ್ಲಿ ಪ್ರತಿನಿಧಿಗಳೆಂಬುದು ಸೂಚಿಸುತ್ತದೆ. ನೋಡಿ, ಆ ವಿಷ್ಣುಪಾದ ಮತ್ತೆ ಪ್ರಭುಪಾದ್ ಅಂತ ಭಕ್ತರು ಕೃಷ್ಣನ ಪಾದದಲ್ಲಿ ಯಾವಾಗಲೂ ಇರ್ತಾರೆ. ಆದ್ರಿಂದ ಪರಿಶುದ್ಧ ಭಕ್ತನನ್ನು ತನ್ನ Guru ಎಂದು ಸ್ವೀಕರಿಸಿ ಯಾರು ಆ ಪರಿಶುದ್ಧ ಭಕ್ತನ ಪಾದ ಪದ್ಮಗಳಲ್ಲಿ ಆಶೆ ಪಡೆಯುವನೋ ಅವರು ಕೂಡಲೇ ಪವಿತ್ರಾತ್ಮನಾಗು. ನೋಡಿ, ಇಂಥ ಪರಿಶುದ್ಧ ಭಕ್ತ, ಪ್ರಭುಪಾದ ಅಂತ ಪರಿಶುದ್ಧ ಭಕ್ತ, ಅವರು ನಮ್ಮ Guru. ನಾವು ಭಾವಿಸ್ಬೇಕಂದ್ರೆ ನಾವು ಇಮಿಡಿಯೇಟ್ ಪವಿತ್ರಾತ್ಮ ಆಗ್ತೇವೆ. ಇಂಥ ಭಕ್ತರನ್ನು ಭಗವಂತನಿಗೆ ಸರಿಸಮಾನಾಗಿ ಗೌರವಿಸಲಾಗ್ತದೆ. ಹೇಗೆಂದ್ರೆ ಶಾಸ್ತ್ರದಲ್ಲಿ ಉಂಟು, ಈಗ ಕೃಷ್ಣನ ಪೂಜೆ ಆಗ್ತಾ ಉಂಟು, ಆಗ ಇಂಥ ಪರಿಶುದ್ಧ ಭಕ್ತ ಬರ್ತಾರೆ. ಆಗ ನಾವು ಪೂಜೆ ನಿಲ್ಲಿಸ್ಬೇಕಂದ್ರೆ ಅವರ ಸೇವೆ ಮಾಡಬೇಕು. ಪೂಜೆ ನಿಲ್ಲಿಸಿ ಅವರ ಸೇವೆ, ಯಾಕಂದ್ರೆ ಕೃಷ್ಣನಿಗೆ ಅವರ ಇಚ್ಛೆ ತುಂಬಾ ಇಷ್ಟ, ಅಷ್ಟು ವ್ಯಾಲ್ಯೂ ಉಂಟು ಪರಿಶುದ್ಧ ಭಕ್ತರಿಗೆ. ಭಗವಂತ ಸರಿ ನಾವು ಗೌರವಿಸಲಾಗುತ್ತೆ. ಏಕೆಂದ್ರೆ ಅವರು ಭಗವಂತನ ಇಚ್ಛಾನುಸಾರ ಪತಿತಾತ್ಮನನ್ನು ದೇವತಾ ಪುರುಷನಿಗೆ ಮರಳಿಸುವ ಭಗವಂತ ಅತ್ಯಂತ ರಹಸ್ಯ ಸೇವೆಯಲ್ಲಿ ತೊಡಗಿರುತ್ತಾರೆ. ನೋಡಿ, ಈ ಶುದ್ಧ ಭಕ್ತರು ಅವರು ಅಲ್ಲಿ ಕೂಡ ಪರ್ಫೆಕ್ಟ್ ಗೋಲೋಕದಲ್ಲಿ. ಅವರನ್ನು ಕೃಷ್ಣ ಕಳಿಸುವುದು, ಅವರ ಓನಲ್ಲಿ ಅವರು ಮಾಡುವುದಿಲ್ಲ, ಕೃಷ್ಣನ ಆಜ್ಞೆಯಲ್ಲಿ ಮಾಡುವಂಥದ್ದು. ಹಾಗಾಗಿ ನೋಡಿ, ಏಕೆಂದ್ರೆ ಅವರು ಭಗವಂತನ ಇಚ್ಛಾನುಸಾರ ಪತಿತಾತ್ಮ ದೇವತಾ ಪುರುಷನಿಗೆ ಮರಳಿಸುವ ಭಗವಂತ ಅತ್ಯಂತ ರಹಸ್ಯ ಸೇವೆಯಲ್ಲಿ ತೊಡಗಿರುತ್ತಾರೆ. ಅಪೌರುಷೇಯ ಧರ್ಮಗ್ರಂಥದ ಪ್ರಕಾರ ಇಂಥ ಪರಿಶುದ್ಧ ಭಕ್ತರು ಭಗವಂತನ ಪ್ರತಿನಿಧಿಗಳೆಂದು ಎಂದೇ ಪ್ರಖ್ಯಾತರು. ಅವರು ಕೃಷ್ಣನ ಪ್ರತಿನಿಧಿ. ಪರಿಶುದ್ಧ ಭಕ್ತನ ಪ್ರಾಮಾಣಿಕ ಶಿಷ್ಯನು ತನ್ನ ಗುರುವನ್ನು ಭಗವಂತನಿಗೆ ಸರಿಸಾಮಾನ್ಯ ಎಂದು ಭಾವಿಸ್ತಾನೆ. ಅಂದ್ರೆ ಗುರುವಿಗೆ ಆ ಯಾಕಂದ್ರೆ ಆ ಒಂದು ಪ್ಲೇಸ್ ಕೊಟ್ಟಿದ್ದಾರೆ, ಭಗವಂತನ ಪ್ಲೇಸ್. ಆದ್ರೆ ಅವರು ಅದನ್ನು ಎಂತಂದ್ರೆ ಅವ್ರ ಶಿಷ್ಯ ಕೊಡ್ತಾನೆ. ಆದರೆ ನೋಡಿ ಭಾವಿಸ್ತಾನೆ, ಆದರೆ ಸ ಸದಾ ಕಾಲವು ತಾನು ಭಗವಂತನ ದಾಸನ ವಿನೀತ ದಾಸ ಎಂದು ಭಾವಿಸ್ತಾನೆ. ಏಕೆಂದ್ರೆ ದಾಸನ ದಾಸ, ಆದರೆ Guru ಎಂತ ಭಾವಿಸುವುದು, ನಾನು ಕೃಷ್ಣನ ಸೇವಕ. ಇದು ಪರಿಶುದ್ಧವಾದ ಭಕ್ತಿ ಮಾರ್ಗ. ನೆಕ್ಸ್ಟ್ ಶ್ಲೋಕ ಹೋಗುವ. ಕೃಷ್ಣ ಶ್ಲೋಕ ಹದಿನಾರಲ್ಲ. Hare ಕೃಷ್ಣ. Hare Krishna.
Hare Krishna. Hare Krishna.
Hare Krishna.
Hare Krishna.
Hare Krishna.
ಹದಿನಾರು ಗುರು.
ಕೋ
ಕೋ
ವಾ
ವಾ
ಭಗವತಸ್
ಭಗವತಃ
ತಸ್ಯ
ತಸ್ಯ
ಕೋ ವಾ ಭಾಗವತಸ್ತಸ್ಯ
ಕೋ ವಾ ಭಗವತಸ್ತಸ್ಯ
ಪುಣ್ಯ
ಪುಣ್ಯ
ಶ್ಲೋಕೇಡ್ಯ
ಶ್ಲೋಕೇಡ್ಯ
ಕರ್ಮಣ
ಕರ್ಮಣ
ಪುಣ್ಯ ಶ್ಲೋಕೇಡ್ಯ ಕರ್ಮಣ
ಪುಣ್ಯ ಶ್ಲೋಕೇಡ್ಯ
ಕರ್ಮಣ
ಶುದ್ಧಿ
ಶುದ್ಧಿ
ಕಾಮೋ
ಕಾಮೋ
ನ ಶೃಣುಯಾತ್
ನ ಶೃಣುಯಾತ್
ಶುದ್ಧಿ ಕಾಮೋ ನ ಶೃಣುಯಾತ್
ಶುದ್ಧಿ ಕಾಮೋ ನ ಶೃಣುಯಾತ್
ಯಶಃ
ಯಶಃ
ಕಲಿ
ಕಲಿ
ಮಲಾಪಹಂ
ಮಲಾಪಹಂ
ಯಶಃ ಕಲಿ ಮಲಾಪಹಂ
ಯಶಃ ಕಲಿ ಮಲಾಪಹಂ.
ಕಹ
ಕಹ
ಯಾರು
ಯಾರು
ವಾ ತಾನೆ
ವಾ
ತಾನೆ
ಭಗವತ
ಭಗವತಃ
ಭಗವಂತನ
ಭಗವಂತನ
ತಸ್ಯ
ತಸ್ಯ
ಆ
ಆ
ಪುಣ್ಯ ಪುಣ್ಯಕರವಾದ
ಪುಣ್ಯ ಪುಣ್ಯಕರವಾದ
ಶ್ಲೋಕ ಈಡ್ಯ
ಶ್ಲೋಕ ಈಡ್ಯ
ಶ್ಲೋಕ
ಪ್ರಾರ್ಥನೆಯಿಂದ ಪೂಜಿಸತಕ್ಕ
ಪ್ರಾರ್ಥನೆಯಿಂದ ಪೂಜಿಸತಕ್ಕ
ಕರ್ಮಣ ಕ್ರಿಯೆಗಳುಳ್ಳ
ಕರ್ಮಣ ಕ್ರಿಯೆಗಳುಳ್ಳ
ಶುದ್ಧಿಕಾಮ
ಶುದ್ಧಿಕಾಮ
ಸಕಲ ಪಾಪಗಳಿಂದ ವಿಮೋಚನೆಯನ್ನು ಬಯಸುವವನು.
ಸಕಲ
ಪಾಪಗಳಿಂದ ವಿಮೋಚನೆಯನ್ನು ಬಯಸುವವನು.
ನ ಶೃಣುಯಾತ್
ನ ಶೃಣುಯಾತ್
ಕೇಳಲಾರರು.
ಕೇಳಲಾರರು.
ಯಶ
ಯಶ
ಮಹಿಮೆಯನ್ನು ಕಲಿ ಕಲಾಯುಗದ
ಮಹಿಮೆಯನ್ನು ಕಲಿ ಕಲಹಯುಗದ
ಮಲ ಆಪಹಂ
ಮಲಾಪಹಂ
ಪವಿತ್ರೀಕರಣದ ನಿಯೋಗ ನಿಯೋಗಿಯಾದ
ಪವಿತ್ರೀಕರಣ
ಪವಿತ್ರೀಕರಣದ ನಿಯೋಗಿಯಾದ.
ಅನುವಾದ. ಕಲಾಯುಗದ ಪಾಪಗಳಿಂದ ಮುಕ್ತಿ ಬಯಸುವ ಯಾರು ತಾನೇ ಭಗವಂತನ ಪುಣ್ಯಕರ ಮಹಾತ್ಮಗಳನ್ನು ಕೇಳ ಕೇಳಲಿಚ್ಛಿಸುವುದಿಲ್ಲ. ಎಸ್, ಕಲಾಯುಗದ
ಕಲಹಯುಗದ
ಪಾಪಗಳಿಂದ
ಪಾಪಗಳಿಂದ
ಮುಕ್ತಿ ಬಯಸುವ
ಮುಕ್ತಿ ಬಯಸುವ ಯಾರು ತಾನೇ
ಯಾರು ತಾನೇ ಭಗವಂತನ ಪುಣ್ಯಕರ
ಭಗವಂತನ ಪುಣ್ಯಕರ
ಮಹಾತ್ಮೆಗಳನ್ನು
ಮಹಾತ್ಮೆಗಳನ್ನು
ಕೇಳಲಿಚ್ಛಿಸುವುದಿಲ್ಲ.
ಕೇಳಲಿಚ್ಛಿಸುವುದಿಲ್ಲ.
ಎಸ್, ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ನನಗೆ ಮಾತಾಡ್ಲಿಕ್ಕೆ ಕಷ್ಟ ಆಗ್ತಾ ಉಂಟು, ಬಾಯಲ್ಲಿ ನಾಲಿಗೆಯಲ್ಲಿ ಹುಣ್ಣಾಗಿದೆ. Yes, next Krishna.
ಪ್ರೇಮ ರಾಘವ, ಒಂದು ನಿಮಿಷ. ಎಸ್, ಪ್ರೇಮ ರಾಘವ, Hare ಕೃಷ್ಣ. ಪ್ರೇಮ ರಾಘವ.
Hare ಕೃಷ್ಣ ಪ್ರಭುಜಿ.
ಹಾ, ಓದಿ ಓದಿ ಮಾತಾಜಿ.
ಇದು ಬಂದಿಲ್ಲ.
ಹಾ
ಹಾ, ಬಂತು ಬಂತು, ಓದ್ತೇನೆ ಓದ್ತೇನೆ.
ಎಸ್.
ಹಾ. ಕಲಿಯುಗವು ತನ್ನ ಕಲಹ ಕಲಹ ಪ್ರಧಾನ ಗುಣಲಕ್ಷಣಗಳಿಂದಾಗಿ ತೀವ್ರ ಖಂಡನೆಗೆ ಗುರಿಯಾಗಿರುವ ಯುಗವಾಗಿದೆ. ಕಲಿಯುಗ ದುರಾಭ್ಯಾಸಗಳಿಂದ ತುಂಬಿ ತುಳುಕುತ್ತಿದ್ದು, ಸಣ್ಣ ಪುಟ್ಟ ತಪ್ಪು ಗ್ರಹಿಕೆಗಳಿಗೂ ದೊಡ್ಡ ಯುದ್ಧವೇ ನಡೆಯುತ್ತಿದೆ. ಯಾರು ಭಗವಂತನ ಪರಿಶುದ್ಧ ಭಕ್ತಿ ಸೇವೆಯಲ್ಲಿ ನಿರತರೋ ಹಾಗೂ ಯಾರು ಸ್ವಪ್ರತಿಷ್ಠೆ, ಒಣ ವೇದಾಂತ, ಸ್ವಕಪೋಲ ಕಲ್ಪನೆ, ಕರ್ಮ ಫಲಾಪೇಕ್ಷೆಗಳಿಂದ ಮುಕ್ತರೋ ಅಂತಹವರು ಮಾತ್ರ ಈ ಜಟಿಲ ಯುಗದ ತೊಡಕುಗಳಿಂದ ಪಾರಾಗಲು ಸಮರ್ಥರಾಗಿದ್ದಾರೆ. ಜನನಾಯಕರಿಗೆ ಶಾಂತಿ ಮತ್ತು ಸ್ನೇಹಯುತ ಬಾಳ್ವೆಯಲ್ಲಿ ತೀವ್ರ ಆಸಕ್ತಿ ಇದೆ. ಆದರೆ ಅವರಿಗೆ ಭಗವಂತನ ಮಹಾತ್ಮೆಗಳನ್ನು ಶ್ರವಣ ಮಾಡುವ ಸರಳ ವಿಧಾನದ ಬಗೆಗೆ ಮಾಹಿತಿ ಇಲ್ಲ. ಆದ್ದರಿಂದಲೇ ಅದಕ್ಕೆ ತದ್ವಿರುದ್ಧವಾಗಿ ಈ ಜನನಾಯಕರು ಭಗವಂತನ ಮಹಾತ್ಮೆಗಳ ಪ್ರಚಾರವನ್ನು ವಿರೋಧಿಸುವರು. ಬೇರೆ ಮಾತುಗಳಲ್ಲಿ ಹೇಳೋದಾದರೆ, ದೇವರ ಅಸ್ತಿತ್ವವನ್ನು ಸಂಪೂರ್ಣವಾಗಿ ನಿರಾಕರಿಸುವುದೇ ಈ ಮೂರ್ಖ ನಾಯಕರ ಅಭಿಷ್ಟವಾಗಿದೆ. ಧರ್ಮ ನಿರಪೇಕ್ಷ ರಾಷ್ಟ್ರದ ಹೆಸರಿನಲ್ಲಿ ಇಂತಹ ನಾಯಕರು ಪ್ರತಿ ವರ್ಷ ಅನೇಕ ಯೋಜನೆಗಳನ್ನು ಮಾಡುತ್ತಿದ್ದಾರೆ. ಆದರೆ ಭಗವಂತನ ಐಹಿಕ ಗುಣಲಕ್ಷಣಗಳ ದುಸ್ತರ ತೊಡಕಿನಿಂದಾಗಿ ಈ ಎಲ್ಲ ಯೋಜನೆಗಳು ಸತತವಾಗಿ ಹತಾಶಕಾರಿಯಾಗುತ್ತಿವೆ. ಸತತವಾಗಿ ಶಾಂತಿ ಮತ್ತು ಮೈತ್ರಿಗಾಗಿ ತಾವು ಮಾಡುವ ಪ್ರಯತ್ನಗಳು ವಿಫಲಗೊಳ್ಳುತ್ತಿರುವುದನ್ನು ಕಾಣುವ ಕಣ್ಣು ಅವರಲ್ಲಿ ಇಲ್ಲ. ಆದರೆ ತೊಡಕುಗಳ ನಿವಾರಣೆಗೆ ಇಲ್ಲಿ ಸುಳಿವಿದೆ. ವಾಸ್ತವವಾಗಿ ನಮಗೆ ಶಾಂತಿ ಬೇಕಿದ್ದರೆ ಪರಮಪುರುಷ ಶ್ರೀಕೃಷ್ಣನನ್ನು ಅರ್ಥ ಮಾಡಿಕೊಳ್ಳುವ ಅರಿವಿನ ಮಾರ್ಗವನ್ನು ತೆರೆಯಬೇಕು. Shri ಭಗವತ ಭಾಗವತದ ಪುಟಗಳಲ್ಲಿ ಚಿತ್ರಿಸಲಾಗಿರುವಂತೆ ಮಹಿಮಾ ಲೀಲೆಗಳಿಗಾಗಿ ಅವನ ಗುಣಗಾನ ಮಾಡಬೇಕು.
ಎಸ್, ಧನ್ಯವಾದ ಮಾತಾಜಿ, ಧನ್ಯವಾದ. ಎಸ್. ಕೋ ವಾ ಭಗವತಸ್ತಸ್ಯ ಪುಣ್ಯಶ್ಲೋಕೇರ್ಯ ಕರ್ಮಣ ಶುದ್ಧಿ ಕಾಮೋ ನ ಶೃಣುಯಾತ್ ಯಸ್ಯ ಕಲಿ ಮಲಾಪಹಂ.
ಕಲಿಯುಗದ ಪಾಪಗಳಿಂದ ಮುಕ್ತಿ ಬಯಸುವ ಯಾರು ಯಾರು ತಾನೇ ಭಗವಂತನ ಪುಣ್ಯಕರ ಮಹಾತ್ಮಗಳನ್ನು ಕೇಳಿ ಕೇಳಲು ಕೇಳಲು ಇಚ್ಛಿಸುವುದಿಲ್ಲ. ಎಸ್, ಭಾವಾರ್ಥ by His Divine Grace A C Bhaktivedanta Swami Srila Prabhupada Ki Jai. ಕಲಿಯುಗವು ತನ್ನ ಕಲಾ ಪ್ರಧಾನ ಗುಣಲಕ್ಷಣಗಳಿಂದಾಗಿ ತೀವ್ರ ಖಂಡನೆಗೆ ಗುರಿಯಾಗಿರುವ ಯುಗವಾಗಿದೆ. ಅಂದ್ರೆ ಈ ಸತ್ಯಯುಗ ಗೋಲ್ಡನ್ ಏಜ್, ತ್ರೇತಾಯುಗ ಸಿಲ್ವರ್ ಏಜ್, ದ್ವಾಪರ ಯುಗ ಕಾಪರ್ ಏಜ್, ಕಲಿಯುಗ ಐರನ್ ಏಜ್, ಅಂದ್ರೆ ಕಬ್ಬಿಣದ ಯುಗ. ಯಾಕಂದ್ರೆ ಇಲ್ಲಿ ತುಂಬಾ ಎಲ್ಲ ಕೀಳು. ಕಲಿಯುಗ ದುರಭ್ಯಾಸಗಳನ್ನು ತುಂಬಿ ತುಳುಕಿರುವ ಸಣ್ಣ ಪುಟ್ಟ ತಪ್ಪು ಗ್ರಹಿಗಳಿಗೆ ದೊಡ್ಡ ಯುದ್ಧ ನಡೀತದೆ. ಅಂದ್ರೆ ಕಲಿಯುಗದಲ್ಲಿ ಈ ಸಣ್ಣ ಪುಟ್ಟ ತಪ್ಪಿಗೆ ಕೂಡ ದೊಡ್ಡ ಯುದ್ಧ ಆಗ್ತದೆ. ಹಾಗೆ ನೋಡಿ, ಈ ಯುಗದ ಇದು ನೋಡಿ, ಯಾರು ಭಗವಂತನ ಪರಿಶುದ್ಧವಾದ ಭಕ್ತಿ ಸೇವೆಯಲ್ಲಿ ನಿರತರೋ ಹಾಗೂ ಯಾರು ಸ್ವಪ್ರತಿಷ್ಠೆ, ಒಣ ವೇದಾಂತ, ಸ್ವ ಸ್ವಕಪೋಲ ಕಲ್ಪನೆ, ಕರ್ಮಫಲ ವಿಷಯಗಳಿಂದ ಮುಕ್ತರು ಅಂಥವ್ರು ಮಾತ್ರ ಈ ಜಟಿಲ ಯುಗದ ತೊಡಕುಗಳಿಂದ ಪಾರಾಗಲು ಸಮರ್ಥರಾಗಿದ್ದಾರೆ. ಈ ಕಲಿಯುಗದಲ್ಲಿ ನೀವು ಪಾರಾಗಬೇಕಿದ್ರೆ ಯಾವುದು? ಭಕ್ತಿ ಸೇವೆಯಲ್ಲಿ ತೊಡಗಬೇಕು, ಮತ್ತೆ ಸ್ವಪ್ರತಿಷ್ಠೆ ಅಂದ್ರೆ ಒಣ ವೇದಾಂತ, ಅವನಿಗೆ ನಾನು, ನನ್ನದು, ಮಾನಪೂಜೆ ಪ್ರತಿಷ್ಠೆ ಇದೆಲ್ಲ ಬಿಡಬೇಕು. ಸ್ವ ಸ್ವಕಪೋಲ ಕಲ್ಪನೆ, ಕರ್ಮಫಲಾಪೇಕ್ಷೆ ಇದನ್ನೆಲ್ಲ ನಾವು ಬಿಟ್ರೆ ನಮಗೆ ಈ ಯುಗದಲ್ಲಿ ನಮಗೆ ಪಾರಾಗ್ಬೋದು. ಜನನಾಯಕರಿಗೆ ಶಾಂತಿ ಮತ್ತು ಸ್ನೇಹಯುತ ಬಾಳುವ ತೀವ್ರ ಆಸಕ್ತಿ ಇದೆ. ಈ ಲೀಡರ್ಗಳಿಗೆ, ಪೊಲಿಟಿಷಿಯನ್ಗೆ ಅವರು ಹೇಳುದು ಎಂತಂದ್ರೆ, ನಿಮ್ಗೆ ನಾನು ಎಲೆಕ್ಷನ್ ಎಜೆಂಡೆ ಅಂತ ನಿಮ್ಗೆ ಯಾವಾಗಲೂ ಖುಷಿ ಕೊಡ್ತೇನೆ, ಶಾಂತಿ ಕೊಡ್ತೇನೆ. ಆದ್ರೆ ಕೊಡ್ಲಿಕ್ಕೆ ಆಗ್ತದಾ? ಇಲ್ಲ, ಅವರಿಂದ ಆಗುದಿಲ್ಲ. ಶಾಂತಿ ಮತ್ತೆ ಇದು ಆಗುದಿಲ್ಲ. ಅಂಥವ್ರು ಮಾತ್ರ ಜಟಿಲ ಯುಗಗಳು ಬಾಳುವ ಜನನಾಯಕರು ಶಾಂತಿ ಮತ್ತು ಸ್ನೇಹದ ಬಾಳುವೆ ತೀವ್ರ ಆಸಕ್ತಿ ಇದೆ. ಆದರೆ ಅವರಿಗೆ ಭಗವಂತನ ಮಹಾತ್ಮಗಳನ್ನು ಶ್ರವಣ ಮಾಡುವ ಸರಳ ವಿಧಾನದ ಬಗ್ಗೆ ಮಾಹಿತಿ ಇಲ್ಲ. ನಿಜವಾದ ಇದು ಸರಳ ವಿಧಾನ, ಇದರ ಬಗ್ಗೆ ಅವರಿಗೆ ಮಾಹಿತಿ ಇಲ್ಲ. ಆದ್ರಿಂದಲೇ ಅದಕ್ಕೆ ತದ್ವಿರೋಧವಾಗಿ ಅವ್ರು ಮಾಡುವುದು ಎಲ್ಲ ವಿರೋಧ. ಈ ನಾಯಕರು, ರಾಜಕಾರಣಿಗಳು, ಈ ಜನನಾಯಕರು ಭಗವಂತನ ಮಹಾತ್ಮನ ಪ್ರಚಾರವನ್ನು ವಿರೋಧಿಸುವರು. ಕೇರಳದಲ್ಲಿ ಕೇರಳದಲ್ಲಿ ನಮ್ಮ ನನ್ನೊಂದು ಆತ್ಮೀಯರಿದ್ದಾರೆ, ಅವರು ಕೂಡ ಅಂದ್ರೆ ಆ ನನ್ನ ಸ್ವಲ್ಪ ಕ್ಲೋಸ್ ಇದ್ದಾರೆ ಅವರು. ಯಾಕಂದ್ರೆ ನಾನು ಬರುವ ಮುಂಚೆ ಅವರು ಕೃಷ್ಣ ಪ್ರಜ್ಞೆಯಲ್ಲಿದ್ದರು. ಹಾಗಾಗಿ ಅವರು ಹೇಳ್ತಾರೆ, ಕೇರಳದಲ್ಲಿ ಈ ಎಂತ ಹೇಳುದು ಕಮ್ಯುನಿಸ್ಟ್ನವರು ಅವರೆಂತ ಮಾಡೋದಂದ್ರೆ, ಅವರು ಓಪನ್ ಆಗಿ ಹೇಳುವಂಥದ್ದು, ದೇವರಿಲ್ಲ, ನೀವು ದೇವಸ್ಥಾನಕ್ಕೆ ಹೋಗಬೇಡಿ, ಈಗ ಅವರು ಹೇಳಿದ ನನ್ನ ಗೆಳೆಯ, ಅವರು ಹೇಳುದು ಆ ರಾಜಕಾರಣಿಗಳ ಮನೆ ಫಂಕ್ಷನ್ ಎಲ್ಲ ಆಗುದಂತೆ ಗುರುವಾಯೂರಲ್ಲಿ, ಅವರ ಹೆಂಡತಿಗಳೆಲ್ಲ ಕೃಷ್ಣನ ಭಕ್ತರು. ಆದ್ರೆ ಇಲ್ಲಿ ಅವರು ಜನರಿಗೆ ಹೇಳುವುದು ನೀವು ದೇವರ ಹತ್ರ ಹೋಗಬೇಡಿ, ದೇವರಿಲ್ಲ ಅಂತ. ನೋಡಿ ಎಂತ ಒಂದು ಜನ ಭಗವಂತನ ಮಹಾತ್ಮನ ಪ್ರಚಾರ ವಿರೋಧಿಸುವರು. ಬೇರೆ ಮಾತು ಹೇಳುವುದಾದ್ರೆ ದೇವರ ಅಸ್ತಿತ್ವವನ್ನು ಸಂಪೂರ್ಣವಾಗಿ ನಿರಾಕರಿಸುವುದು ಈ ಮೂರ್ಖ ನಾಯಕರ ಅಭಿಷ್ಟವಾಗಿದೆ. ಟೋಟಲ್ ಅವರು ದೇವರನ್ನು ಖಂಡನೆ ಮಾಡ್ತಾರೆ. ಧರ್ಮ ನಿರೇಪೆ ಧರ್ಮ ನಿರಪೇಕ್ಷ ರಾಷ್ಟ್ರದ ಹೆಸರಿನಲ್ಲಿ ಇಂಥ ನಾಯಕರು ಪ್ರತಿ ವರ್ಷ ಅನೇಕ ಯೋಜನೆ ಮಾಡ್ತಾರೆ. ಪ್ರಭುಪಾದ ಹೇಳ್ತಾರೆ, ಈ U N U N United Nation Organisation, Prabhupada ಇದಕ್ಕೆ ಎಂತ ಹೇಳ್ತಾರೆ ಅಂದ್ರೆ ಯುನೈಟೆಡ್ ಕ್ರೋಸ್ ಆರ್ಗನೈಸೇಷನ್, ಎಲ್ಲರೂ ಕಾಗೆಗಳಂತೆ. ಹೇಗೆಂದ್ರೆ ಯುನೈಟೆಡ್ ನೇಷನ್ ಆರ್ಗನೈಸೇಷನ್ ಅಂದ್ರೆ ಎಲ್ಲರೂ ಒಟ್ಟಿಗೆ ಇರಬೇಕು, ವಸುದೇವ ಕುಟುಂಬಕಂ. ಇದು ಒಂದು ದೇಶಕ್ಕೆ ಇನ್ನೊಂದು ಈ ಟ್ಯಾಕ್ಸ್ ಹಾಕುವುದು ಮತ್ತೆ ಅಲ್ಲಿ ಬಾಂಬ್ ಹಾಕುವುದು, ಇದು ಯಾಕೆ? ಅವರಿಗೆ ಯುನೈಟೆಡ್ ನೇಷನ್ ಆರ್ಗನೈಸೇಷನ್ ಅರ್ಥ ಗೊತ್ತಿಲ್ಲ. ಪ್ರಭುಪಾದ ಹೇಳ್ತಾರೆ, ಇದು ಎಂತ ಅವ್ರು ಮಾಡಿದ್ರು ಕೂಡ ಕಡೆಗೆ ಅದೇ ನಾಯಿ ಬಾಲ ಉಂಟು. ಹಾಗಾಗಿ ಕೃಷ್ಣ ಪ್ರಜ್ಞೆ ಇಲ್ಲದೆ ಯುನೈಟೆಡ್ ನೇಷನ್ ಆರ್ಗನೈಸೇಷನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಪ್ರಭುಪಾದ ಹೇಳ್ತಾರೆ. ರಾಷ್ಟ್ರ ಹೆಸರಿನಲ್ಲಿ ಇಂಥ ನಾಯಕರು ಪ್ರತಿ ವರ್ಷ ಅನೇಕ ಯೋಜನೆ ಮಾಡುತ್ತಿದ್ದಾರೆ. ಆದರೆ ಭಗವಂತನ ಐಹಿಕ ಗುಣಲಕ್ಷಣಗಳ ದುಸ್ತರ ತೊಡಕಿನಿಂದಾಗಿ ಈ ಎಲ್ಲಾ ಯೋಜನೆಗಳು ಸತತವಾಗಿ ಹತಾಶರಾಗಿದೆ. ಅವರು ತುಂಬಾ ಯೋಜನೆ ಇರ್ಬೋದು, ಪ್ಲಾನ್, ನಾವು ಹೀಗೆ ಮಾಡ್ತೇವೆ, ನಾವು ವರ್ಲ್ಡ್ ಅನ್ನು ಪೀಸಿಗೆ ತರ್ತೇವೆ. ಇಲ್ಲಪ್ಪ, ಕೃಷ್ಣ ಪ್ರಜ್ಞೆ ಮಾತ್ರ ಪೀಸ್ ಬರೋದು, ಇಲ್ಲಾಂದ್ರೆ ಆಗುದಿಲ್ಲ. ನಿಮ್ಮ ಎಷ್ಟೇ ಪ್ಲಾನ್ ಎಲ್ಲ ಫ್ಲಾಪ್ ಆಗ್ತದೆ. ಶಾಂತಿ ಮತ್ತು ಮೈತ್ರಿಗಾಗಿ ತಾವು ಮಾಡುವ ಪ್ರಯತ್ನಗಳು ವಿಫಲಗೊಳ್ಳುವುದನ್ನು ಕಾಣುವ ಕಣ್ಣು ಅವರಿಗಿಲ್ಲ, ಅವರಲ್ಲಿಲ್ಲ. ನೋಡಿ, ಶಾಂತಿ ಮತ್ತು ಮೈತ್ರಿಗಾಗಿ ಈಗ ಭಾರತ ಪಾಕಿಸ್ತಾನಕ್ಕೆ ಸರಿ ಇಲ್ಲ, ಭಾರತ ಚೈನಾಕ್ಕೆ ಸರಿ ಇಲ್ಲ, ಇನ್ನೊಂದು ಕಂಟ್ರಿ ಹೇಳ್ತಾರೆ ಎಂತ ರಷ್ಯಾ ಆಗಲಿ ಅಮೆರಿಕ, ನಾವು ಸರಿ ಮಾಡ್ತೇವೆ ಅಂತ. ಇದು ಬೇಕಿದ್ರೆ ಇನ್ನು ಸಾವಿರ ವರ್ಷ ಸರಿ ಆಗುದಿಲ್ಲ, ಕೃಷ್ಣ ಪ್ರಜ್ಞೆ ಇದ್ರೆ ಮಾತ್ರ ಸರಿ ಆಗುದು. ಹೇಗೆಂದ್ರೆ ಎಲ್ಲರೂ ಅವರು ಹಿಂದೆ ಸುಖದಲ್ಲಿದ್ದಾರೆ, ಹೇಗೆ ಸರಿಯಾಗೋದು? ಸರಿಯಾಗುವುದಿಲ್ಲ ಅದು. ತಾವು ಮಾಡುವ ಪ್ರಯತ್ನಗಳು ವಿಫಲಗೊಳ್ಳುತ್ತಿರುವುದನ್ನು ಕಣ್ಣು ಕಾಣುವ ಕಣ್ಣು ಅವರಿಗಿಲ್ಲ. ಆದರೆ ತೊಡಕುಗಳ ನಿವಾರಣೆಗೆ ಇಲ್ಲಿ ಸುಳಿವಿದೆ. ಅದೇ ಒಂದು ಸುಳಿ ಉಂಟು. ವಾಸ್ತವವಾಗಿ ನಮಗೆ ಶಾಂತಿ ಬೇಕಿದ್ರೆ ಪರಮಪುರುಷ ಶ್ರೀಕೃಷ್ಣ ಅರ್ಥ ಮಾಡಿಕೊಳ್ಳುವ ಅರಿವಿನ ಮಾರ್ಗವನ್ನು ನಾವು ತೆಗೆಯಬೇಕು. ಕೃಷ್ಣನ ನಾವು ಅರ್ಥ ಮಾಡಿದ್ರೆ ಆಗ ನಮಗೆ ಶಾಂತಿ ಸಿಗ್ತದೆ. ಶ್ರೀಮದ್ ಭಾಗವತ ಪುಟಗಳಲ್ಲಿ ಚಿತ್ ಚಿತ್ರಿಸಲಾಗಿರುವಂತೆ ಮಹಿಮಾ ಲೀಲೆಗಳಿಗಾಗಿ ಅವನ ಗುಣಗಾನ ಮಾಡಬೇಕು. ಕೃಷ್ಣನ ನಾವು ಹೊಗಳ್ಬೇಕು, ಗ್ಲೋರಿಫೈ ಮಾಡಬೇಕು. ಎಸ್. ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೋ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವಂದ ಕಿ Jai. ನಾಮಾಚಾರ್ಯ Shri ಹರಿದಾಸ್ ಠಾಕೂರ್ ಕಿ Jai. Hare ಕೃಷ್ಣ. ಧನ್ಯವಾದ.
Hare Krishna Prabhuji. Hare
ಧನ್ಯವಾದ ಪ್ರಭುಜಿ.
Hare ಕೃಷ್ಣ ಗುರುಜಿ, ಧನ್ಯವಾದಗಳು.
Hare
Hare ಕೃಷ್ಣ ಪ್ರಭುಜಿ, ಧನ್ಯವಾದ ಗುರುಜಿ.
Hare ಕೃಷ್ಣ
ಧನ್ಯವಾದಗಳು ಗುರುಜಿ.
Hare ಕೃಷ್ಣ Hare ಕೃಷ್ಣ. ಸ್ವಲ್ಪ ಕಷ್ಟ ಆಗ್ತದೆ ನನಗೆ ಮಾತಾಡ್ಲಿಕ್ಕೆ, ಯಾಕಂದ್ರೆ ಹುಣ್ಣಾಗಿದ್ದ ಕಾರಣ.
Prabhuji.
Hare Krishna Hare Krishna.
Hare Krishna Prabhuji.
Hare Krishna.
ಧನ್ಯವಾದಗಳು.
Hare Krishna Prabhuji.
Hare Krishna.
ಧನ್ಯವಾದಗಳು.
Hare Krishna.